ನಮಸ್ಕಾರ. 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪಾಸಿಂಗ್ ಟಾನಿಕ್ ವಿಡಿಯೋಗೆ ನಿಮ್ಗೆ ಸ್ವಾಗತ, ಸುಸ್ವಾಗತ. ಇಲ್ಲಿ ನನ್ನ ಪ್ರಯತ್ನ ನನ್ನ ಗೆಲುವು ಅಂಕ ಸಂಪಾದನೆಯ ವಿಡಿಯೋ ಇದಾಗಿರುವಂತದ್ದಾಗಿದೆ. ಯಾವುದೇ ಒಂದು ಪ್ರಾಣಿಯಾಗಿರ್ಲಿ ಪಕ್ಷಿ ಆಗಿರ್ಲಿ ತನ್ನ ಆಹಾರವನ್ನು ತಾನು ಸಂಪಾದನೆ ಮಾಡಿಕೊಳ್ಳುವಂತದ್ದಾಗಿರ್ತದೆ, ಅದು ಬೇರೆಯವರ ಮೇಲೆ ಡಿಪೆಂಡ್ ಆಗಿರಲ್ಲ. ಹಾಗೆ ವಿದ್ಯಾರ್ಥಿಯಾದವನು ತಾನು ಪಾಸ್ ಮಾಡಿಕೊಳ್ಬೇಕಂದಲ್ಲಿ ತಾನು ಪ್ರಯತ್ನವನ್ನ ಮಾಡಲೇಬೇಕಾಗಿರುವಂತದ್ದಾಗಿರ್ತದೆ. ನಿರಂತರವಾಗಿ ಪ್ರಯತ್ನ ಮಾಡಿದ್ದೇ ಆದಲ್ಲಿ ಯಾವೊಬ್ಬ ವಿದ್ಯಾರ್ಥಿಯೂ ಸಹ ಫೇಲ್ ಆಗದೇನೆ ಪಾಸ್ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುವಂತದ್ದಾಗಿದೆ. ಇಲ್ಲಿ ಕೆಲವು ವಿದ್ಯಾರ್ಥಿಗಳು ನನಗೆ ಏನೂ ಬರೆಯೋದಕ್ಕೆ ಸಾಧ್ಯ ಇಲ್ಲ, ಕನಿಷ್ಠ ಅಂಕಗಳನ್ನು ಸಹ ಸಂಪಾದನೆ ಮಾಡಿಕೊಳ್ಳುವುದು ಕಷ್ಟ ಅನ್ನುವಂಥ ವಿದ್ಯಾರ್ಥಿಗಳು ಇಲ್ಲಿ ಪ್ರತಿದಿನ ಒಂದೊಂದೇ ಅಂಕ ಸಂಪಾದನೆಯತ್ತ ಹೆಜ್ಜೆ ಹಾಕಿದರೂ ಸಹ ಕನಿಷ್ಠ 28 ಅಂಕಗಳನ್ನ ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುವಂತದ್ದಾಗಿರ್ತದೆ. ಇಲ್ಲಿ ನಾವು ಸ್ವಲ್ಪ ಸ್ವಲ್ಪ ಪ್ರಯತ್ನವನ್ನ ಮಾಡ್ಕೊಂಡು ಬರ್ಬೇಕಾಗಿರುವಂತದ್ದು. ಸ್ವಲ್ಪ ಸ್ವಲ್ಪ ಪ್ರಯತ್ನವೇ ಆ ಒಂದು ಪರೀಕ್ಷೆಯಲ್ಲಿ ಯಶಸ್ಸು ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುವಂತದ್ದಾಗಿರ್ತದೆ. ಇಲ್ಲಿ ಪಾಸಿಂಗ್ ಟಾನಿಕ್, ಪಾಸ್ ಮಾಡಿಕೊಳ್ಳುವುದಕ್ಕಾಗಿ ಟಾನಿಕ್ ರೀತಿಯಲ್ಲಿ ಇದನ್ನ ಬಳಸಿಕೊಂಡು ಪ್ರಯತ್ನಿಸಬಹುದಾಗಿರುವಂತದ್ದು. ಇಲ್ಲಿ ಚಿಕ್ಕ ಚಿಕ್ಕ ಹೆಜ್ಜೆಗಳ ಪ್ರಯತ್ನವನ್ನ ನಾವು ಗಮನಿಸಿಕೊಂಡು ಬರುವಂತದ್ದಾಗಿರ್ತದೆ. ಪಾಸಿಂಗ್ ಟಾನಿಕ್ ನಲ್ಲಿ ನನ್ನ ಪ್ರಯತ್ನ, ಯಾರು ಪ್ರಯತ್ನಿಸ್ತಾರೆ ಅವರಿಗೆ ಯಶಸ್ಸು ಸಿಗುವಂತದ್ದಾಗಿರ್ತದೆ. ಒಂದು ಪಕ್ಷಿ ತನ್ನ ಪ್ರತಿದಿನದ ಆಹಾರವನ್ನ ಪಡ್ಕೊಳ್ಬೇಕಂದಲ್ಲಿ ತಾನು ಹಾರಾಡಿ ಆಹಾರವನ್ನು ಹುಡುಕಿಕೊಂಡು ಸಂಪಾದನೆ ಮಾಡಿಕೊಳ್ಳುತ್ತದೆ. ಹಾಗೆ ವಿದ್ಯಾರ್ಥಿಯಾದವನು ಸಹ ತಾನು ಪಾಸ್ ಮಾಡಿಕೊಳ್ಬೇಕಂದಾಗ ತನ್ನದೇ ಆಗಿರುವಂತಹ ಒಂದಿಷ್ಟು ಪ್ರಯತ್ನವನ್ನು ಸತತವಾಗಿ ಮಾಡಲೇಬೇಕಾಗಿರುವಂತದ್ದಾಗಿರ್ತದೆ. ಈಗ ಒಂದೊಂದೇ ಅಂಶಗಳನ್ನ ಕಲಿಯುತ್ತಾ ನೋಡ್ಕೊಂಡು ಬರೋಣ. ಇಲ್ಲಿ ಮೊದಲನೇದಾಗಿ ಪ್ರಮುಖ ವ್ಯಕ್ತಿಗಳು ಮತ್ತು ಹೇಳಿಕೆಗಳು ಅಥವಾ ವ್ಯಾಖ್ಯಾನಗಳಿಗೆ ಸಂಬಂಧಿಸಿದಂತೆ SSLC ಪರೀಕ್ಷೆಯಲ್ಲಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಕೇಳಬಹುದಾಗಿರುವಂತಹ ಹೇಳಿಕೆಗಳನ್ನ ಅಥವಾ ಅವರು ಹೇಳಿರುವಂತಹ ವ್ಯಕ್ತಿಗಳನ್ನ ಸಂಬಂಧಿಸಿದಂತೆ ಇಲ್ಲಿ ನಾವು ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಕಾರ್ನ್ವಾಲಿಸ್. ಕಾರ್ನ್ವಾಲಿಸ್ ಏನ್ ಹೇಳಿರೋದು? ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ ಅಂತ ಹೇಳಿ ಹೇಳಿರುವಂತದ್ದು. ಈ ಪ್ರಶ್ನೆ ಒಂದು ವಾಕ್ಯದಲ್ಲಿ ಕೇಳಬಹುದು ಅಥವಾ ಬಹು ಆಯ್ಕೆಯಲ್ಲಿ ಕೇಳಬಹುದು, ಎಲ್ಲಾದ್ರೂ ಪ್ರಶ್ನೆ ಕೇಳಬಹುದಾಗಿರುವಂತದ್ದು ಸಾಧ್ಯತೆ ಇರುವಂತದ್ದಾಗಿರ್ತದೆ. ಹೇಗೆ ಕೇಳಬಹುದು ಅಂತ ಹೇಳಿ ನೋಡಿದಾಗ ಪ್ರಶ್ನೆನ ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾವಣೆ ಮಾಡಬಹುದಾಗಿರುವಂತದ್ದು. ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ ಅಂತ ಹೇಳಿ ಹೇಳಿದವರು ಯಾರು ಅಂತ ಹೇಳಿ ಕೇಳಬಹುದು. ಅಥವಾ ಬಹು ಆಯ್ಕೆ ಪ್ರಶ್ನೆಯಲ್ಲಿ ಇನ್ನು ಯಾವುದೇ ರೀತಿಯಲ್ಲಿ ಬದಲಾವಣೆ ಮಾಡಿ ಕೇಳಬಹುದಾಗಿರುವಂತದ್ದು. ನೆನಪಿಟ್ಕೊಳ್ಬೇಕಾಗಿರುವಂತದ್ದು ಕಾರ್ನ್ವಾಲಿಸ್ ಏನ್ ಹೇಳಿದಾನೆ? ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ ಅಂತ ಹೇಳಿ ಹೇಳಿರುವಂತದ್ದಾಗಿದೆ. ಇನ್ನು ಚಾರ್ಲ್ಸ್ ಮೆಟಾಕಾಫ್, ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತರು ಅಂತ ಹೇಳಿ ಹೇಳಿರುವಂತದ್ದು. ಈ ಒಂದು ಹೇಳಿಕೆಯನ್ನು ಯಾರು ಹೇಳಿದ್ರು ಅಂದಾಗ ಚಾರ್ಲ್ಸ್ ಮೆಟಾಕಾಫ್ ಅಂತ ಹೇಳಿರುವಂತದ್ದು. ಇದನ್ನ ಪ್ರತಿದಿನ ನೆನಪು ಮಾಡ್ಕೊಳ್ತಾ ಇರಿ, ಹಾಗಾದಾಗ ಪರೀಕ್ಷೆಯಲ್ಲಿ ಬರೆಯುವುದಕ್ಕೆ ಸುಲಭವಾಗ್ತದೆ. ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತರು ಅಂತ ಹೇಳಿ ಹೇಳಿರುವಂತದ್ದು. ಇನ್ನು ದಯಾನಂದ ಸರಸ್ವತಿ ವೇದಗಳಿಗೆ ಹಿಂದಿರುಗಿ ಭಾರತೀಯರಿಗೆ ಭಾರತ ಅಂತ ಹೇಳಿ ಕರೆ ಕೊಟ್ಟಿರುವಂತದ್ದು ದಯಾನಂದ ಸರಸ್ವತಿ ಅವರಾಗಿರುವಂತದ್ದು. ಇನ್ನು ಶ್ರೀ ನಾರಾಯಣ ಗುರು ಅವರು ಮಾನವ ಕುಲಕ್ಕೆ ಒಂದೇ ಜಾತಿ ಒಂದೇ ಧರ್ಮ ಮತ್ತು ಒಬ್ಬನೇ ದೇವರು ಅಂತ ಹೇಳಿ ಶ್ರೀ ನಾರಾಯಣ ಗುರು ಅವರು ಹೇಳಿರುವಂತದ್ದು.
ಇನ್ನು ಮಹಾತ್ಮ ಗಾಂಧಿ ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಹೇಳಿರುವಂತದ್ದು. ಇನ್ನು ಒಂದು ಹೇಳಿಕೆ ಮಹಾತ್ಮ ಗಾಂಧೀಜಿಯವರ ಪ್ರಮುಖ ಹೇಳಿಕೆ ಅಂದ್ರೆ ಭಾರತದ ನೈಜ ಅಭಿವೃದ್ಧಿ ಎಂದರೆ ಗ್ರಾಮಗಳ ಅಭಿವೃದ್ಧಿ ಅಂತ ಹೇಳಿ ಮಹಾತ್ಮ ಗಾಂಧೀಜಿಯವರು ಹೇಳಿರುವಂತದ್ದು. ಎರಡು ಹೇಳಿಕೆಗಳು ಇವ್ರು ಹೇಳಿರುವಂತದ್ದು ಆಗಿದೆ. ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಅಂತ ಹೇಳಿ ಹೇಳಿರುವಂತದ್ದಾಗಿದೆ. ಭಾರತದ ನೈಜ ಅಭಿವೃದ್ಧಿ ಎಂದರೆ ಅದು ಗ್ರಾಮಗಳ ಅಭಿವೃದ್ಧಿ ಅಂತ ಹೇಳಿ ಮಹಾತ್ಮ ಗಾಂಧೀಜಿಯವರು ಹೇಳಿರುವಂತದ್ದಾಗಿದೆ. ಇನ್ನು ಇದು ಆದ ನಂತರ ಬಾಲ್ ಗಂಗಾಧರ್ ತಿಲಕ್ ಅವರು ಹೇಳಿರುವಂತಹ ಹೇಳಿಕೆಯನ್ನು ನೋಡಿದಾಗ ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ ಅಂತ ಹೇಳಿ ಬಾಲ್ ಗಂಗಾಧರ್ ತಿಲಕ್ ಅವರು ಹೇಳಿರುವಂತದ್ದು. ಇನ್ನೂ ಒಂದು ಹೇಳಿಕೆ ಮಹಾತ್ಮ ಗಾಂಧೀಜಿಯವರ ಪ್ರಮುಖ ಹೇಳಿಕೆ ಅಂದಾಗ ಮಾಡು ಇಲ್ಲವೇ ಮಡಿ ಅಂತ ಹೇಳಿ ಮಹಾತ್ಮ ಗಾಂಧೀಜಿಯವರು ಹೇಳಿರುವಂತದ್ದು. ಇನ್ನು ಸುಭಾಷ್ ಚಂದ್ರ ಬೋಸ್ ಅವರು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡಲು ಪ್ರಮಾಣಿಸುತ್ತೇನೆ ಅಂತ ಹೇಳಿ ಸುಭಾಷ್ ಚಂದ್ರ ಬೋಸ್ ಅವರು ಹೇಳಿರುವಂತದ್ದಾಗಿದೆ. ಇನ್ನು ಡಾಕ್ಟರ್ BR Ambedkar ಅವರು ಹೇಳಿರುವಂತದ್ದು ಸಾಮಾಜಿಕ ಸಮಾನತೆ ಇಲ್ಲದ ರಾಜಕೀಯ ಸ್ವಾತಂತ್ರ್ಯವು ಅರ್ಥಹೀನ ಅಂತ ಹೇಳಿ ಹೇಳಿರುವಂತದ್ದಾಗಿದೆ. ಇನ್ನು ಐಸನ್ ಹ್ಯೂವರ್ ಅವರು ಹೇಳಿರುವಂತದ್ದು ಶಸ್ತ್ರಗಳನ್ನು ಹೊಂದಿದ ಈ ಜಗತ್ತು ಕೇವಲ ಹಣವನ್ನು ಮಾತ್ರ ಪೋಲು ಮಾಡುವುದಿಲ್ಲ, ಬದಲಾಗಿ ಕಾರ್ಮಿಕರ ಬೆವರನ್ನು, ವಿಜ್ಞಾನಿಗಳ ಬುದ್ಧಿವಂತಿಕೆಯನ್ನು ಹಾಗೂ ಮಕ್ಕಳ ಆಸೆಗಳನ್ನು ವ್ಯಯಿಸುತ್ತದೆ ಅಂತ ಹೇಳಿ ಐಸನ್ ಹ್ಯೂವರ್ ಅವರು ಹೇಳಿರುವಂತದ್ದು. ಇನ್ನು ಪಂಪ ಅವರು ಹೇಳಿರುವಂತದ್ದು ಮಾನವ ಕುಲ ತಾನು ಒಂದೇ ವಲಂ ಅಂತ ಹೇಳಿ ಪಂಪ ಅವರು ಹೇಳಿರುವಂತದ್ದು. ಈ ಹೇಳಿಕೆಯನ್ನ ಬಹಳಷ್ಟು ಬಾರಿ ಪರೀಕ್ಷೆಯಲ್ಲೂ ಸಹ ಕೇಳಿರುವಂತದ್ದಾಗಿರುತ್ತದೆ. ಇಲ್ಲಿ ಕೆಲವೊಂದು ಹೇಳಿಕೆಗಳು ಬಹಳ ಬಹಳ ಬಾರಿ ಪರೀಕ್ಷೆಯಲ್ಲಿ ರಿಪೀಟ್ ಆಗಿರುವಂತದ್ದಾಗಿದೆ. ಹಾಗಾಗಿ ಪ್ರತಿದಿನ ಈ ಒಂದು ಹೇಳಿಕೆಗಳನ್ನ ರಿಪೀಟ್ ರಿಪೀಟ್ ಆಗಿ ನೀವು ನೋಡಬಹುದು ಅಥವಾ ಬರೆದಿಟ್ಟುಕೊಂಡು ಪ್ರತಿದಿನ ಒಂದು ಬಾರಿ ಪ್ರಾಕ್ಟೀಸ್ ಮಾಡಿದೆ ಆದಲ್ಲಿ ಒಂದು ಅಂಕ ಇಲ್ಲಿ ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುವಂತದ್ದಾಗಿರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ ನಾವು ಪರೀಕ್ಷೆ ಪಾಸ್ ಮಾಡಿಕೊಳ್ಳುವುದಕ್ಕಾಗಿ ಕೆಲವೊಂದಿಷ್ಟು ವಿಡಿಯೋಗಳನ್ನು ಸಿದ್ಧಪಡಿಸಿರುವಂತದ್ದು, ಅವುಗಳನ್ನು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ವಿಡಿಯೋಗಳನ್ನು ವೀಕ್ಷಿಸಿ ಪರೀಕ್ಷೆಗಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಪರೀಕ್ಷೆಯಲ್ಲಿ ಯಶಸ್ಸನ್ನು ಸಂಪಾದನೆ ಮಾಡಿಕೊಳ್ಳಿ. ನಿಮ್ಗೆ ಶುಭವಾಗಲಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.